ನಗರದ ಸುದರ್ಶನ ವೃತ್ತದ ಬಳಿ ಸರ್ಕಾರದ ಅನುದಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿ ಸ್ಥಾಪನೆಗೆ ಭೂಮಿ ಪೂಜೆ ನಡೆದಿದೆ. ಈ ಹಂತದಲ್ಲಿ ಕೆಲವರು ಸರ್ಕಾರಿ ನೌಕರರಿಂದ ದೇಣಿಗೆ ಸಂಗ್ರಹಿಸಲು ಹೊರಟಿರುವುದನ್ನು ತೀವ್ರವಾಗಿ ವಿರೋಧಿಸಿರುವ ದಲಿತ ಸಂಘರ್ಷ ಸಮಿತಿ ವಿಭಾಗೀಯ ಸಂಯೋಜಕ ಇಂತಹ ದುಸ್ಸಾಹಸಕ್ಕೆ ಕೈ ಹಾಕಬಾರದೆಂದು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುದರ್ಶನ ವೃತ್ತದ ಪಕ್ಕದಲ್ಲಿರುವ 4 ಸೆಂಟ್ ಸರ್ಕಾರಿ ಜಾಗದಲ್ಲಿ ಸರ್ಕಾರದ ವತಿಯಿಂದ ಸುಮಾರು 44 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಂಬೇಡ್ಕರ್ ಕಂಚಿನ ಪುತ್ಥಳಿ ನಿರ್ಮಾಣ ಮಾಡಲಾಗ್ತಾ ಇದೆ. ಅದರ ನಿರ್ವಹಣೆಗಾಗಿ ಶಾಸಕರು, ಕೆಲವು ದಲಿತ ಸಂಘಟನೆಗಳು ಮುಖಂಡರಿಂದ ಮೇಲುಸ್ತುವಾರಿ ಸಮಿತಿ ಮಾಡಿದ್ದಾರೆ. ಇವರುಗಳಿಗೆ ಪುತ್ಥಳಿ ನಿರ್ಮಾಣಕ್ಕೆ ಸಹಕರಿಸುವುದಷ್ಟೇ ಕೆಲಸ. ಹೀಗಿದ್ದು ಇತ್ತೀಚೆಗೆ ಸಮಿತಿಯ ಕೆಲವು ಸದಸ್ಯರು ಸರ್ಕಾರಿ ನೌಕರರಿಂದ, ಅಧಿಕಾರಿಗಳಿಂದ ದೇಣಿಗೆ ಪಡೆಯಲು ಹೊರಟಿರುವುದು ತಮ್ಮ ಗಮನಕ್ಕೆ ಬಂದಿದೆ. ಇದನ್ನು ಸಹಿಸಲು ಸಾಧ್ಯವಿಲ್ಲವೆಂದರು.
ಪುತ್ಥಳಿ ಅನ್ನೋದ್ರ ಜೊತೆಗೆ ಇನ್ನೂ ಹಲವಾರು ಇವತ್ತು ನಮ್ಮ ದೇಶದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಅನೇಕ ಜನ ಇವತ್ತು ನಾವು ನೆನಪಿಸಬೇಕಾಗಿದೆ. ಬಸವಣ್ಣವರಾಗಿರ್ಬೋದು, ಬುದ್ಧ ಆಗಿರ್ಬೋದು, ಕುವೆಂಪು ಆಗಿರ್ಬೋದು, ನಾರಾಯಣಗುರು ಆಗಿರ್ಬೋದು, ಪೆರಿಯಾರ್ ಆಗಿರ್ಬೋದು. ಹಾಗೆಯೇ ಬಸವಣ್ಣವರು ಹಾಕಿಕೊಂಡಂಥ ಅವರ ಮಾರ್ಗದರ್ಶನದಲ್ಲೇ ಅಂಬೇಡ್ಕರ ಹೋರಾಟನೂ ಕೂಡ ಆಗಿತ್ತು. ಅಂಬೇಡ್ಕರ ಹಾಕಿಕೊಟ್ಟಂಥ ಹೆಜ್ಜೆ ನಾವು ದಾಟಿ ಹೋಗಿರಲಿಲ್ಲ. ಹಾಗಾಗಿ ನಾವು ಅಂಬೇಡ್ಕರ್ ಅವರ ಪುತ್ಥಳಿಗೆ ನಾವು ಎಲ್ಲೂ ಕೂಡ ದೇಣಿಗೆಯನ್ನು ತೆಗೆದುಕೊಂಡು ಮಾಡಿದಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ. ಹಾಗಾಗಿ ಇಂಥ ಸಂದರ್ಭವನ್ನು ನಾನು ಕೂಡ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ, ಯಾರೂ ಕೂಡ ಅಂಥ ಒಂದು ಸಾಹಸಕ್ಕೆ ಕೈ ಹಾಕೋದು ಬೇಡ. ಸಾಕಷ್ಟು ಸರ್ಕಾರ ಏನು 1-2 ಲಕ್ಷ ಅಲ್ಲ, ಇವತ್ತು 40 ಲಕ್ಷ ರೂಪಾಯಿ ಹಣವನ್ನು ವೆಚ್ಚ ಖರ್ಚು ಮಾಡ್ತಾ ಇದ್ದಾರೆ. ಅದು ಸಂತೋಷದ ಸುದ್ದಿ. ಯಾರು ಕೂಡ ದೇಣಿಗೆಯನ್ನು ಕೊಡಬಾರ್ದು, ಯಾಕೆಂದರೆ ಎಲ್ರಿಗೂ ಕೂಡ ಗೊತ್ತಾಗಿರ್ತಕ್ಕಂಥ ವಿಚಾರ ಕೊಡಗು ಜಿಲ್ಲೆ ಒಳಗಡೆ ಅಂತೇಳಿ ಸ್ನೇಹಿತರೆ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆಯೇ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇವತ್ತೇನು ಹುಬ್ಬಳ್ಳಿಯಲ್ಲಿ ನಡೆದಂಥ ಒಂದು ಮರ್ಯಾದೆ ಹತ್ಯೆ ಆಗಿದೆ, ಅದು ಇಡೀ ದೇಶವೇ ತಲೆ ತಗ್ಗಿಸಬೇಕಾದಂಥ ವಿಚಾರ. ಇವತ್ತು ಆ ಹೆಣ್ಣುಮಗಳು, ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣುಮಗಳನ್ನ ಚುಚ್ಚಿ ಚುಚ್ಚಿ ಅಮಾನವೀಯ ಒಂದು ಇಷ್ಟೊಂದು ಕೆಟ್ಟತನದಲ್ಲಿ ಆ ಹೆಣ್ಣುಮಗಳಿಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ಇದನ್ನ ನಾಗರಿಕ ಸಮಾಜವೇ ತಲೆ ತಗ್ಗಿಸಬೇಕಾಗಿದೆ. ಆ ಹೆಣ್ಣು ಮಗಳು ಏನೆಲ್ಲ ಕನಸುಗಳನ್ನ ಕಂಡಿದ್ರು, ನನ್ನ ಮಗು ಹೊರಗಡೆ ಬಂದ ತಕ್ಷಣ ಆ ಮಗುಗೆ ನಾನು ಏನೆಲ್ಲ ಮಾಡಬೇಕು ಅಂತಕ್ಕಂಥದ್ದು ಕನಸುಗಳನ್ನ ಹೊತ್ತಿದ್ರು. ಅಂಥ ಒಂದು ಅಮಾನವೀಯ ಕೃತ್ಯಗಳು ಇಲ್ಲಿ ನಡೀತಾ ಇದೆ ಅಂದರೆ ಈ ಜಾತಿಯ ವ್ಯವಸ್ಥೆ ಎಷ್ಟು ಆಳವಾಗಿ ಬೇರು ಬಿಟ್ಟಿದೆ.
ಇಂಥ ಒಂದು ಜಾತ್ಯತೀತ ಉಳ್ತಕ್ಕಂಥ ಇಂಥ ಒಂದು ದೇಶದಲ್ಲಿ ನಾವುಗಳೆಲ್ಲರೂ ಕೂಡ ಇದ್ದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಡಿಯಲ್ಲಿದ್ದೀವಿ, ಸಂವಿಧಾನದ ಅಡಿಯಲ್ಲಿದ್ದೀವಿ. ಇಂಥ ಒಂದು ಜಾತ್ಯತೀತ ಅಂತ ಅನ್ಸ್ಕೊಂಡಂತಕ್ಕಂಥ ನಮ್ಮ ಈ ದೇಶದೊಳಗಡೆ ಇಂಥ ಒಂದು ಹೀನ ಕೃತ್ಯ ಮಾಡ್ತಕ್ಕಂಥ, ಇಂಥ ಒಂದು ಜಾತಿಯ ಅಮಲಿನಲ್ಲಿ ಇವತ್ತು ಹೆಣ್ಣುಮಗಳಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಯಾರೂ ಕೂಡ ಜಾತಿಯ ತಾರತಮ್ಯನ ಅಳತೆ ಮಾಡದೆ ಪ್ರೀತಿಗೆ, ಭದ್ರತೆಗೆ, ಗೌರವಕ್ಕೆ, ವಿಶ್ವಾಸಕ್ಕೆ, ನಂಬಿಕೆಗೆ ಪಾತ್ರರಾದಂಥ ಈ ದೇಶ. ಹಾಗಾಗಿ ಇಂಥ ಒಂದು ಪ್ರೀತಿ ವಿಶ್ವಾಸದ ಯಾವತ್ತೂ ಕೂಡ ಕಗ್ಗೊಲೆ ಮಾಡಬಾರ್ದು. ದೇಶದ ಐಕ್ಯತೆಗೋಸ್ಕರನಾದರೂ ನಾವು ನಮ್ಮ ಕೈಯಲ್ಲಾದರೆ ಒಳ್ಳೆ ಕೆಲಸಗಳನ್ನ ಮಾಡೋಣ, ಕೆಟ್ಟ ಕೆಲಸಗಳಿಗೆ ಅಂತೂ ಹೋಗಬಾರ್ದು.
ಇದು ಭ್ರಷ್ಟಾಚಾರ ರಹಿತವಾಗಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಆಗುತ್ತೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆಗಿದೆ. ಯಾರ ಹತ್ರನೂ ಯಾರು ದೇಣಿಗೆಯನ್ನು ಪಡೆದಂಥ ಇತಿಹಾಸ ಇಲ್ಲ. ಹಾಗಾಗಿ ನಾವು ಅವರನ್ನು ಮನವಿ ಮಾಡ್ತಾ ಇದ್ದೀವಿ. ನಮಗೆ ಖಂಡಿತವಾಗ್ಲೂ ದಾಖಲಾತಿ ಸಿಕ್ಕಿದರೆ ನಾವೇ ಕಂಪ್ಲೇಂಟ್ ಮಾಡ್ತೀವಿ, ಅದರಲ್ಲಿ ಎರಡು ಮಾತೇ ಇಲ್ಲ. ನಾವು ಕಾಯ್ತಾ ಇದ್ದೀವಿ ನಾವು. ಯಾಕೆ ಅಂತಂದರೆ ಸುಳ್ಳು ಸುಳ್ಳು ಹೇಳ್ಕೊಂಡು ಮಾಡಬಾರ್ದು. ಈಗ 44 ಲಕ್ಷ ಅಂದರೆ ಕಡಿಮೆ ಹಣ? ಅದಕ್ಕಿಂತಲೂ ದುಡ್ಡು ಬೇಕಾ ನಮಗೆ? ಯಾಕೆ ಬೇಕಾ ನಮಗೆ ದುಡ್ಡು? ಯಾಕೆ ಅವಶ್ಯಕತೆ ಏನಿದೆ ನಮಗೆ? ಅದರ ಅವಶ್ಯಕತೆ ಇಲ್ಲ ನಮಗೆ. ಹಾಗಾಗಿ ಏನಾದ್ರು ಅಂತ ನಮ್ಮ ಸಮಾಜದವರು, ಸಂಘಟನೆಯವರು ಏನಾದ್ರು ಅಂತ ದುಸ್ಸಾಹಸಕ್ಕೆ ಕೈ ಹಾಕಿದರೆ ದಯವಿಟ್ಟು ಕೈಬಿಡಿ ಅನ್ನೋದು ನಮ್ಮ ಮನವಿ ಸರ್, ಅಷ್ಟೇ.
ಆರೋಪ ಅಲ್ಲ, ಸರ್ಕಾರದಿಂದಲೇ ಕೊಟ್ಟಿರುವಾಗ ಬೇರೆ ಆ ಪುತ್ಥಳಿಗೆ ಬೇರೆ ಏನು ಚಂದ ಎತ್ತೋದು, ಬೇರೆ ರೀತಿಯಲ್ಲಿ ಯಾವುದನ್ನು ಕೂಡ ಮಾಡೋದು ಅವಶ್ಯಕತೆ ಇಲ್ಲ. ಸರ್ಕಾರವೇ ಮಾಡ್ತದೆ. ಆದರೆ ಅದನ್ನು ದುರುಪಯೋಗ ಪಡಿಸ್ಕೊಂಡು ಬೇರೆಯವರು ಈ ರೀತಿ ಚಂದ ವಸೂಲಿ ಮಾಡೋದು, ಇದನ್ನೆಲ್ಲ ಮಾಡೋದು ಬೇಡ.
ತಮ್ಮ
ಅದರಿಂದ ತಪ್ಪಾದ ಸಂದೇಶ ಹೋಗೋದು ಬೇಡ ಅನ್ನೋ ಉದ್ದೇಶ ಅಷ್ಟೇ.
ತಮ್ಮ ಗಮನಕ್ಕೆ ತರ್ತೀನಿ, ಮೊನ್ನೆ ಮಡಿಕೇರಿ.
ಗೋಷ್ಠಿಯಲ್ಲಿ ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಯೋಜಕ ರಾಜಶೇಖರ್, ಜಿಲ್ಲಾ ಸಮಿತಿ ಸದಸ್ಯ ಎಂಇ ಪೊನ್ನಪ್ಪ, ಮಂಜುನಾಥ್, ಡಿಲಕ್ಷ, ಸೋಮವಾರಪೇಟೆ ತಾಲೂಕು ಸಂಯೋಜಕ ಚಂದ್ರಶೇಖರ್ ಪಾಲ್ಗೊಂಡಿದ್ದರು.